ಮಾಮ ಆರಾಮದಿರಿ ಇಲ್ಲಿ?
ಅವೇ ಮುಂದ್ ಹೋಗ್ಬೇಡ.
ಯಾಕ?
ಈತ ಬಾ ಹೇಳ್ತೀನಿ.
ಯಾಕ?
ನೀವು ರೊಚ್ಚಿಗೆದ್ದ ಅಲ್ಲಿ ಹೋದ್ರೆ ಹೊಳ್ಳಿ ಬರುದಿಲ್ಲ ನೀ.
ಮಾಮ ನೀನಂದ್ರ ನನ್ಗೆ ಬಾಳ ಇಷ್ಟ ಆಗಿ. ಏ ಏ ಇಲ್ಲ ಮಾಮ, ಹಿಂಗಲ್ಲ ಹಿಂಗನು.
ಅವೇ ಬ್ಯಾಡ.
ಯಾಕ?
ರೊಚ್ಚಿಗೇರಿ ನಮ್ ಕಾಕ ಟೊಪ್ಪಿಗೆ ತೆಗೆದ್ ಬಿಡ, ನಾವು ಹೋಗ್ಲಿ ಅದ.
ಓ ಮಾಮ ಮಿರು ಮಿರು ಮಿಂಚ್ತ ನೋಡಲ್ಲ ಈಗ.
ಹಾ ನೋಡಲ್ಲ ಏನಂತನ ಕಾಕ.
ಮಾಮ ನಮ್ಮತ್ತಿ ಬಂದಳನ? ಬಂದಿಲ್ಲ ಇಲ್ರಿ?
ಅತ್ತೆ ಹಂಗ ಕಾಳ.
ಹಂಗಾರ ನಡಿತೈತಿ ಹೇಳ್ರಿ, ನಾವ್ ಹೆಂಗಾರ ಅಂತೀವಿ ಹೇಳ್ರಿ ನೀವು ಸುಮ್ಮನೆ.
ಏ ಜ್ಯೋತಿ, ಏ ನಿನ್ನ ಕೋಡೆ ಕಾಕ ಒಂದ್ ಮಾತು ಹೇಳ್ತೀನಿ ಕೇಳಿ ನಿನಗ.
ಏ ಏನಂತ?
ಕಾಡಲ್ಲಿರೋ ಹುಲಿ ನಂಬಿ ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬಡ.
ಏ ಇಲ್ರಿ, ನೀವೇನ್ ಮೇಕಪ್ ಆಗಲ್ಲೇನು?
ನೋಡಿ ಎಲ್ಲಿ ರೈತನ
ಅವರು ನಾವು ಮೇಕಪ್ ಆಗ್ತಿರ್ತೀವಿಲ್ರಿ, ನಮ್ದೇ ಇಸ್ಕೊಂಡ್ ತಾವು ಮೇಕಪ್ ಆಗಿ ಬರ್ತಾರ, ಈಗ ಇಲ್ಲಿ ಬಂದ್ ಸುಳ್ಳು ಹೇಳ್ತಾರ.
ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಆದ್ರ ನಗುವಂತ ಹುಡುಗ್ಯಾರನ್ನ ನಂಬಡ ದೋಸ್ತ, ನಂಬಡ.
ಹಾ ಈ ತರ ಡೈಲಾಗ್ ಹೇಳೋ ಹುಡುಗರು ಮಾತ್ರ ನಂಬೇಡ್ರಿ. ಮಮ್ಮ I love you.
ಕಾಕ ಬ್ಯಾಡ, ಹಿಡಿದ್ ಬಾವು ಕಾಣಿಸ್ತಾಳು.
ಏ ಬಾವುಕ್ ಅಂದ್ರೆ ಏನ್ ಗೊತ್ತಿಲ್ಲ ಮಮ್ಮ.
ನಿನಗ್ ಗೊತ್ತಿಲ್ಲ?
ಇಲ್ಲ.
ಕಾಕನ ಕೂಡ 11 ಅಮಾಸಿ ಶೆಡಿಗೆ ಹೋಗ್ನಿ.
ಹನ್ನೊಂದಾಗನ ಎಲ್ಲ ಸುದ್ದಾಕೈತಿ,
ಬ್ಯಾಡ ಹೇಳು, ಬ್ಯಾಡ ಹೇಳು ಮಮ್ಮ.
ಹನ್ನೊಂದಾಗನ ಇನ್ನೊಂದು ಬಂದಿರ್ತೈತಿ ಅಂತ.
ಮಮ್ಮ ಅಲ್ಲೇನ್ ಹೋಗುದ್ ಬೇಡ, ಈ ಕಡೆ ಬರುವಂತ ನೀ ಸುಮ್ನಿರು. ಓಕೆ.
ಒಂದ್ ಎರಡು ಮಾತ್ ಮಾತಾಡ್ಬೇಕನ, ಯಾಕಂದ್ರೆ ನೀ ಬಹಳ ಚಂದ ಮಾತಾಡ್ತಿ. ದಯವಿಟ್ಟು ಎರಡು ಮಾತ್ ಮಾತಾಡ್ಬೇಕಂತ ಮನವಿ ಮಾಡ್ಕೊಳ್ತೀವಿ. ಎಲ್ಲ ಹಿರಿಯರ ಪರವಾಗಿ ಮಾತಾಡ್ರಿ. ಹಾ
ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಣ್ಣ ಕೇಳ್ತೇನೋ ಒಬ್ರಿಗರ, ಅದ ಅವನ ಸ್ಪೆಷಾಲಿಟಿ. Okay, thank you. ಯಾಕ ಯಾಕ ಯಾಕ?
ಓಕೆ, ಇಲ್ಲಿವರೆಗೂ ಕಾಮಿಡಿ ಕೇಳಿದ್ರಿ. ಅಮೇರಿಕದಿಂದ ಏನೋ ತಪ್ಸ್ಕೊಂಬಂತಲ್ಲ, ಹಂಗ ಕಾಣಕತ್ತಿಲ್ಲ ಲೇ ಹಣಮ. ಲೇ, ಎದಕ್ ಬಂದ್ರಿ? ಏನ್ ಮಾಡಕತ್ತೀರಿ?
ಕಾಮಿಡಿ ಮಾಡಕ್ ಬಂದೀವ್ರಿ.
ಕಾಮಿಡಿ ಮಾಡಕ್ ಬಂತ ಡ್ಯಾನ್ಸ್ ಮಾಡಕತ್ತಿರಲ್ಲ.
ಫಸ್ಟಿಗೆ ಬಿಲ್ಡಪ್ ರೀ ಸರ.
ಓ, ಇಂಥ ಸಾಂಗಿಗೆ ಏನ್ ಹೆಸರು?
ಹಾ, ಇಂಥ ಸಾಂಗಿಗೆ. ನನ್ನ ಹೆಸರು Google sir, Google.
ಏನ್ ಹೆಸರು?
Google sir, Google.
ಇಲ್ಲಿ ಯಾಕೈತೆ ಅದು ಗೂಗ್ಲಿ ಅಂತ ನಿನ್ ಗೂಗ್ಲಿ ಇರೋದು
Sir, ಈಗಿನ ಹೆಸರು ಫ್ಯಾಷನ್ ರೀ.
ಅಂತಲ್ಲೇ.
ಹ್ಞೂನ್ರಿ.
ಆಗ ಕಿಸಮಂಗ್ರಿ ಒಂದ್ ಪ್ರಶ್ನೆ ಕೇಳ್ತೀನಿ.
ಹೇ ಕೇಳಿ ಸರ, ಏನ್ ಬೇಕ್ರಿ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ.
ಏನಂದಲೆ?
ಏನ್ ಬೇಕ್ರ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ ಅಂದೆ.
ಅಂದ್ರೆ ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನ್ಗೆ?
ಹೊಡಿಲೇನ್ರಿ?
ಏಯ್, ಈಗ ನೋಡ ಮತ್ತೆ ಹೇಳ್ತ ನಾನು ಬಾಯಿಲಿ.
ಹಾ ರೀ.
ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ, ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ, ಇದ್ರ ತುಂಬ ನೀರ್ ಹಾಕಿನಿ.
ಹಾ ಸರ. ಹ್ಞೂನ್ರಿ. ಹಾ ಸರ.
ಏಯ್, ಗ್ಲಾಸ್ ತಕೋಬೇಡ, ಸುಮ್ ಕುಂದ್ರ. ಅದ್ರ ತುಂಬ ನೀರ್ ಹಾಕಿನಿ.
ಸರ, ನೀರ್ ಹಾಕಕ್ ಹೋಗ್ಬೇಡ್ರಿ, ಹೈವರ್ಡ್ಸ್ ಹಾಕ್ರಿ, ಹೈವರ್ಡ್ಸ್.
ಹಾ, ಐವರ್ಸ ಅದನ್ನ ಬಿಟ್ಟಿನ್ಲೇ ಸುಮ್ಮರು.
ಇದ್ರ 3 ಚಮಚ ಸಕ್ಕರೆ ಹಾಕಿನಿ, ಅದ್ರಾಗ 5 ಚಮಚ ಹಾಕಿನಿ.
ಹಾ ರೀ. ಹಾ ಸರ.
ಸಿಹಿ ಜಾಸ್ತಿ ಯಾವ್ದು?
5 ಚಮಚ ರೀ ಸರ.
ಲೇ ದಾಟ, ಇದ್ರ 3 ಚಮಚ ಸಕ್ಕರೆ ಹಾಕಿನಿ, ಅಲ್ಲಿ ಬರೀ 5 ಚಮಚ ಹಾಕಿನಿ.
ಹಾ ರೀ.
ಸಕ್ಕರೆ ನಿಮ್ಮ ಅಪ್ಪಗೆ ನಮಗನ
ಹಾ ಗ್ಲಾಸ್ ನಿಮ್ಮ ಅಪ್ಪಿಡಿತಾನ ಮಗಣ.
ಮಗನ
ಏ ತಪ್ಪಾತ್ರಿ ಸರ್.
ಇರ್ಲದ್ದು ಬಾಯ್ತ ಬಂದಿ ಇರ್ಲೆದ್ದಳ್ಳೆ ಇರ್ಲೆದ್ದಾಳಲೇ ಇರ್ಲೆದ್ದಾಳ.
ಏ ತಪ್ಪಾತ್ರಿ ಸರ್. ಏ ತಪ್ಪ ಸರ್. ಹಿಂಗದಕ್ ಮಾಡಕತ್ತಿದ್ರಿ?
ಕಾಲ ಸಮಾಡಕತ್ತಿಲ್ಲ ಅದಕ್ಕ
ಯಾರ ಕಾಲ್ಸ ಮಾಡ್ರಿ? ಸಾಯಿ ಕಡ್ದೈತಿ ಹಿಂಡೆ ಚಾಗಿ ತೋರ್ಸ್ಕೊಳಕತ್ತೈತಿ ನಾನು.
ಸಮಾಡಿಲ್ಲ.
ಹ್ಮ್ ಹ್ಮ್
ನಿನಗೆ ಕೂಡ್ಸ್ಲಿಕ್ಕೆ ಅಂದ್ರೆ ಗೊತ್ತನ?
ಹಾ ಬರ್ತಿದ್ರಿ ಸರ್.
ಬರ್ತಾ ಬಾಯ್.
ಹಾ
ಇಲ್ಲಿ 3 ತತ್ತಿ ಇಟ್ಟಿನಿ ಅಣ್ಣ, ತಕ್ಕಬೇಡ ತತ್ತಿ ತಕ್ಕಬೇಡ. ಇಲ್ಲಿ ಇಲ್ಲಿ ಏಯ್ ಏನ್ ಮಾಡಕತ್ತಿ?
ಸರ್ ನೀವು ತತ್ತಿಲ್ರಿ, ತತ್ತಿ
ಹಾಯ್ ನಾವ್ ಏನ್ ಮಾಡ?
ತತ್ತಿಲ್ರಿ ಸರ್, ತತ್ತಿ.
ಹಾ, ನಾ ತತ್ತಿ ಇಡ್ತೀನಿ, ನೀ ನೋಡು. ಏನ ನಾ ತತ್ತಿ ಇಡ್ತೀನಿ, ಇಟ್ಟು ಬಿಡ್ತ ನೋಡ ನಾನು.
ಹಾ ರೀ. ಇಲ್ಲೇ ಆಮ್ಲೆಟ್ ಆಗಿತ್ತು ಬ್ಯಾಡ್ರಿ ಅದು.
ಅಲ್ಲಿ ಮತ್ ನೋಡ, ಒಮ್ಮೊಮ್ಮೆ 3 3 4 4 ಇಡ್ತ ನಾನು. ಇಲ್ಲಿ 3 ತತ್ತಿ ಇಟ್ಟಿನಿ. ಇಲ್ಲಿ ಏಯ್ ಏನಾಗತ್ಲೆ ನಿನಗ?
ಸರ ತತ್ತಿನ ಬಿಡವಲ್ದಲ್ರಿ,
ಲೇ ಇದು ಕೂಡ್ಸಲಕ್ಕಲೇ ಎಂದ ಹೊರ್ತಾ ಅಂತ ಮಾಡಿ ಏನೇ ಮಾಡಿ ತತ್ತಿ ಬೀಳಲ್ಲ, ಬೇರೆ ಬೀಳುತ್ತ.
ಹ್ಞೂ ಕೂಡ್ಸಲಕ್ಕಲ್ರಿ. ಹ್ಞೂನ್ರಿ. ಹಾ ಏ ಬ್ಯಾಡ್ರಿ ಅದು.
ತಗೊಂಡ್ ಹೋಗ, ಒಂದಿನ ಫ್ರಿಜ್ನಾಗ ಇಡು.
ಏ ಬ್ಯಾಡ್ರಿ, ನಮ್ಮ ಮನ್ಯಾಗ ಫ್ರಿಜ್ ಇಲ್ರಿ.
ತಗೊಂಡ್ ಹೋಗದ ಬಿಟ್ಟೇನ?
ಹಾ ರೀ
ಇರ್ಲಿ. ಸಂಧಿ ಅಂದ್ರೇನು?
ಸರ.
ಹಾ ಹಾ,
ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿಯಾದದರ ಸಂಧಿ ಎನ್ನುವರು.
ಇನ್ನೊಮ್ಮೆ ಹೇಳು.
ಎರಡು ಗೋಡೆಗಳ ಮಧ್ಯೆ ಹಂದಿಯಾದದರ ಸಂಧಿ ಎನ್ನುವರು.
ಓ, ಎರಡು ಗೋಡೆಗಳ ಮಧ್ಯೆ ಹಂದಿ ಯಾವ್ದು ಬಂದ್ರೆ ಸಂಧಿ ಏನವರು.
ಹಾ ರೀ.
ನೀ ಹೋದ್ರ <laughs> ನಾವ್ ಹೋದ್ರ
ಮಂದಿ ಎನ್ನುವರು ಸರ. ಹಂದಿ ತಂದಿ ಎನ್ನುವರು ಸರಪ್ಪ.
ಯಾಕಲೇ ಕಿಸುಮಂಗ್ರಿ, ನೀ ಹೋದ್ರ ಮಂದಿ, ನಾನು ಹೋದ್ರ ಹಂದಿ ತಂದಿ.
ಹಾ ರೀ ಸರ. ಹಾ ರೀ ಸರ.
ಯಾಕ ಕಲರ್ ನೋಡಿ ಹೇಳಾಗತ್ತೋ, ಸೈಜ್ ನೋಡಿ ಹೇಳಾಗತ್ತೋ?
ಎರಡು ಹಂಗದ ಬಿಡ್ರಿ ಅವು.
ಬಾಳ ಆತ್ನಿಂದ ಯಾವನಿಗೆ ಗೊತ್ತು?
ಸರ್ ನೀವ್ ಯಾರ್ರಿ? ನಮ್ ಗುರುಗಳು ನೀವು, ನಮ್ ಶಿಕ್ಷಕರಿ.
ಹೌದ್ಲೇ ಹೌದ್ಲೇ ಹೌದ್ ಹೌದ್ಲೇ ಹೌದ್.
4 ಮಂದಿ ಪಾಠ ಹೇಳೋರು, 3 ಬಿಟ್ಟು ನಿಂತವ್ರು.
ಮೂರಲ್ಲ ಆರು ಬಿಟ್ಟಿನ ಮಗನ ಕಣ್ಣಾಗಪ್ಪ CC camera ಸುಮ್ಮರು
ನಿಮ್ ಕಡೆ ಆರೋದುಂಟ್ರಿ ಸರ್? ನೋಡಿನಲ್ರಿ ಆಟ ಮೋಸ ಮಾಡಿ.
ಇರ್ಲಿ. ಲೇ, ನಾಳೆ ನಮ್ಮೂರಾಗ ಒಂದು ನಾಟಕ ಐತಿ, ಆ ನಾಟಕದ ಒಂದು ಪಾತ್ರ ಮಾಡ್ಬೇಕು.
ಹಾ ಸರ್. ಮೊನ್ನೆ ಘಟಪ್ರಭದಾಗ ಮಾಡಿದಲ್ರಿ, ಅದೇ ನಾಟಕ ಅಲ್ರಿ?
ಹಾ,
ನೀವು ತಂದಿ ಪಾತ್ರ, ನಮ್ಮ ಮಗನ ಪಾತ್ರ. ಈಗೊಂದು ಹಾಡ ಹಾಡ್ಕೊಂಡ್ ಬರ್ಬೇಕು ಭಕ್ತರ ಕಡೆ.
ಹಾ
ಎಲ್ಲಾರ ಕೈ ಮುಗಿ ಅಂತ.
ಹಾ, ಕೈ ಮುಗಿರಿ.
ನಾರಾಯಣ ಸತ್ತ ನಾರಾಯಣ.
ಏಯ್, ಅದು ಸತ್ಯನಾರಾಯಣಲ್ಲೇ, ಸತ್ಯ ಸತ್ಯನಾರಾಯಣ.
ಓಹೋ ಸತ್ಯನಾರಾಯಣ.
ಹಾ ಹಾಡು.
ಓಕೆ ಗುರುಗಳೇ.
ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿನಾರಾಯಣ.
ಮಗು ಪ್ರಹ್ಲಾದ, ಪದೇ ಪದೇ ಹರಿಯ ನಾಮ ಸ್ಮರಣೆ ಮಾಡಿ ನನ್ನ ಕೋಪಕ್ಕೆ ದಾರಿ ಮಾಡ್ತಿರುವೆ.
ಅಪ್ಪಾಜಿ. ಅಪ್ಪಾಜಿ, ಆ ಹರಿಯ ನಾಮಸ್ಮರಣೆ ಪುಣ್ಯಕ್ಕಿದ್ದಾರೆ ಅಂದಾಗಿ ಕೋಪವೇಕೆ?
ಹರಿ ಹರಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾರೆ ಹರಿ. 3 ಎಕರೆ ಹೊಲ ನಿಂದೈತಿ, ಎಲ್ಲಿ ಬೇಕಾರೆ ಹರಿ.
ಹಂಗಲ್ಲಲೇ, ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ. ಅದು ಬಿಟ್ಟು 3 ಎಕರೆ ಹೊಲ ನಿಂದ ಐತಿ, ಎಲ್ಲಿ ಬೇಕಾದ್ರೆ ಹರ್ಕದ ಕೂದ್ರ ಅಂದ್ರೆ ಹಂಗ್ಲೇ?
ನೀವು ಅಂದ್ರಲ್ಲ ಹರಿ ಹರಿ ಅಂತಂದ್ರೆ.
ಯಾವ ಹನುಮನ ಮಗನ ಬೇ ಸಾಂಗಾಡು.
ಸಾಂಗ್ ಅಲ್ರಿ?
ಹಾ.
ಭಕ್ತಿರ್ ಕಡೆ ಜಾನಪದ ಪಿಕ್ಚರ್ ನಾನ ಒಂದು ಸ್ವಂತ ಬರ್ದೇನ್ರಿ.
ಹಾಡ.
ಫಸ್ಟ್ ಭಕ್ತಿರ್ ಕಡೆ ಹಾಡ್ ನೋಡ್ರಿ.
ಹಾ.
ಎಲ್ಲರೂ ಕೈ
ಕೈ ಮುಗಿರಿ.
ಗುರುವೆ ತಂದೆ ಗುರುವೆ ತಾಯಿ ಗುರುವೆ ಬಂಧು ದಾತರ, ಗುರುವೆ ಬಂಧು ದಯಾ ಸಿಂಧು ಗುರುವೆ ದೈವ ದಾತರ.
ದಾತರ ಬೇರೆ ಸಾಂಗಾಡು.
ಸರ, ಜಾನಪದ ಅಲ್ರಿ?
ಹಾಡು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನ ಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನ ಗತಿ, ಓಣಿ ಹಿಡ್ದನ ಬರುವಾಗ ಹಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ.
ಮುಚ್ಚ ಬಾಯಿ ಅಂತ ಬಂದು ಹೊತ್ತಿಗಿದ್ದಾರ.
ಏ ಬ್ಯಾಡ್ರಿ ಸರ್.
ಹುಡುಗಿ ನೋಡಿ ಆಡಂದ್ರ ಮುದುಕಿ ನೋಡಿ ಆಡಕತ್ತಲ್ಲ, ಸುಮ್ ಕುಂತಾಳಾಕಿ.
ಆ ಮುದುಕಿ ಹುಡುಗಿ ಟೈಪ್ ಅದಾಳ್ರಿ.
ಹಾ, ಅದಾಳ ಅದಾಳ, ಬೇರೆ ಹಾಡು.
ಸರ್, ಪಿಕ್ಚರ್ ಕಡೆ ಅಲ್ರಿ?
ಹಾ.
ರವಿಚಂದ್ರ ಸಾಂಗ್ ಬಿದ್ದಿ ಬಿದ್ದಿ ಬಾ.
ಏಯ್, ಸುಮ್ಮನೆ ತಾಡ್ಲೆ.
ಸರ್, ಡ್ಯಾನ್ಸ್ ಮಾಡ್ಕೊಂಡ್ ಆಡ್ತೀನಿ.
ಹಾ, ಯಾವ ಸಾಂಗ್?
ರವಿಚಂದ್ರ ಸಾಂಗ್.
ಬೇರೆ ಆಡ್ಬೇಕು.
ಅದೇ ನನ್ನ ಇಷ್ಟವಾದ ಸಾಂಗ್.
ರವಿಚಂದ್ರಂದು?
ಹ್ಞೂ ರೀ.
ಅದನ್ನ ಹಾಡು.
ಅದನ್ನ ಹಾಡ್ತೇನ್ರಿ.
ಬೇರೆ ಹಾಡ್ಗಿಡಿ.
ಇಲ್ಲ ರೀ, ಅದನ್ನ ಹಾಡ್ತೇನ್ರಿ.
ಇದನ್ನ ತಡೀಲಿ, ಜೋರಾಗಿ ಚಪ್ಪಾಳೆ ಬರ್ಲಿ.
ಈ ನನ್ನ ಮಗ ಹಾಡಕ್ ಬಿಡವಲ್ರಿ. ನೆಕ್ಸ್ಟ್ ಟೈಮ್ ಮಾಡ್ತೀನಿ ನೋಡ್ರಿ ಹಂಗ. ಅಲ್ರಿ ಸರ್?
ನೋಡಿ ಹೆಂಗ್ ಮಾಡ್ತಿ. ಪದೇ ಪದೇ ನಾಲ್ಕೈದು ಫೋನ್ ಇಟ್ಟಿರ್ತಾರ, ಒಂದು ವಿಡಿಯೋ ಬರಲ್ಲ ನಮ್ಮ. ಆಡ್ತೇ ಬಿಡ್ತೇವೆ ಗೊತ್ತಿಲ್ಲ ನೋಡು.
ಹಾಡ್ತಿದ್ದೆ.
ಹಾ, ನಿಮ್ಮ ಬರ್ತ ಬರೇ ಹಾಡು, ಅದನ್ನ ಹಾಡು.
ಬಿದ್ದಿ ಬಿದ್ದಿ ಬಾದರು ಮಲ್ಲಿ ಲವ್ವಲ್ಲಿ ಬಿದ್ದಿ.
ಇನ್ನೇ ಮಾಡು.
ಇನ್ನೊಮ್ಮೆ.
ಹಾಡು.
ಬಿದ್ದಿ ಬಿದ್ದಿ ಬಾದರು ಮಲ್ಲಿ ಲವ್ವಲ್ಲಿ ಬಿದ್ದಿ.
ಅಯ್ಯೋ, ಚಾಂತಿ ಬಿದ್ದಪ್ಪ. ಏ ಕಿಸ್ಮಂಗ್ರಿ.
ಹಾ ಸರ.
ಲವನಿಗೆ ಬಿದ್ದಿ ಹೋಕೆ.
ಹ್ಞೂನ್ರಿ.
ಬಾತ್ರೂಮ್ಗೆ ಬಗ್ಗ ಬಿದ್ದಿದ್ದೆ ನಮ್ಮ ಮಗನ.
ಸಾಂಗ್ ರೀ ಸರ.
ಹಾಯ್ನಾ.
ಯಾ.
ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಆಡ್ತೇನೆ.
ಅಡಿ ಹಂಬತ್ ಸ್ಟೈಲ್.
ನೀ ಮೀಟಿದ.
ವಾ, super super.
Thank you sir, thank you.
ಹಾಡ್ರಿ ಸರ್, ಹಾಡ್ರಿ.
ನೀ ಮೀಟಿದ.
ಬಾ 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 ಬಾ, ಏನು ಕಂಠಪ್ಪ ನಿಂದ ಕಂಠ! ನಿನ್ನ ಕಂಠನೇ ಇರ್ಬೇಕಾದ್ರೆ ಇನ್ನು.
ಏ, ಏನ್ರಿ ಅದು?
ಅದ ಕಂಠನ.
Thank you sir, thank you.
ಹಾಡ್ರಿ ಸರ್, ಹಾಡ್ರಿ.
ನೀ ಮೀಟಿ ನಾ ಮೀಟಿದ, ನಾ ಮೀಟಿದ, ಇವ ಮೀಟಿದ, ಇವ ಮೀಟಿ ಅವ ಮೀಟಿದ.
ಏಯ್! ಏನ್ ಮಾಡಕತ್ತಿ?
ಸಾಂಗ್ ಆಡಕತ್ತೀನ್ರಿ.
ಹೊಯ್ಕೊಂಡ್ಯಾಕ?
ಇದು ಬೆಳತನ ಮೀಟಿ ಲಾಸ್ಟ್ ಹೊಯ್ಕೋಬೇಕ್ರಿ.
ಬ್ಯಾಸನ್ ಮೇಟಿ.
ಲಾಸ್ಟ್ ಹೊಯ್ಕೋಬೇಕ್ರಿ.
ಚಂದ ಹೊಯ್ಕಂತೆಪ್ಪ.
ಹಾ ರೀ.
ಬೇರೆ ಹಾಡು.
ಸರ, ಇದು ನಾ ಕಷ್ಟಪಟ್ಟು ಬರ್ದಿದ್ದ ಸಾಂಗ್ ರೀ.
ಇಷ್ಟಪಟ್ಟು ಜಲ್ದಿ ಹಾಡು, ಬ್ಯಾಸರ ಆದ್ವಲ್ಲ.
ಜೋರಾಗಿ ಕ್ಲಾಪ್ಸ್ ಹಾಕಿದ್ರಿ.
ಜೋರಾಗಿ ಚಪ್ಪಾಳೆ ಬರ್ಲಿ. ಹಾ ಹಾ ಸತ್ಗಿತ್ತಿ.
ಏ, ಇಲ್ರಿ ಸರ್, ದನಿ ಸರಳ ಮಾಡ್ಕೊಂಡ್.
ಹಾ.
ಅನ್ನತ್ತು ಪಾಚೆಯೇ ಅರೆರೆ ಕಿಯೆ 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 ಕಿಯೆ, ಅನ್ನತ್ತು ಪಾಚೆಯೇ ಅರೆರೆ ಕಿಯೆ ಕಿಯೆ ಕಿಯೆ, ಹೇ ರುಟಿ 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 ರುಟಿ.
ನಿನ್ನ ಕೀಯಾಗ ನನ್ನ
ಏ, ಏನಂದ್ರಲ್ಲ?
ನಂದೊಂದು ಕೀ, ನಂದೊಂದು ದೊಡ್ಡ ಕೀ, ನಿಂದು ಸಣ್ಣ ಕೀ. ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ. ನಾವೇನೇ ಮಾತಾಡ್ಲಿ ತಮಾಷೆಗೆ ಅಂತ ಹೇಳ್ತಾ. ಹಾ, ಎಷ್ಟು ಭಾಷೆ ಬರ್ತಾವಲೆ?
ಸರ, ನಂಗೆ ಕನ್ನಡ, ಇಂಗ್ಲಿಷ್.
ಹಾ. ಹಾಯ್ ನಾ.
ಯಾ.
ಇಂಗ್ಲಿಷ್.
ಅದೇ ಇಂಗ್ಲಿಷ್.
ತಾಡ್ಲಾ. ಹಾ.
ತೆಲುಗು.
ಹಾ.
ಉರ್ದು.
ಹೌದ.
ಹಿಂದಿ ಬರ್ತೀರಿ ಸರ್ ನಂಗೆ.
ಹಿಂದಿ ಬರ್ತಾ?
ಹಿಂದೆಗೆ ಏನ್ ಬೇಕ್ರ ಪೂಚ್ರಿ.
ಇನ್ನೊಮ್ಮೆ ಹೇಳ.
ಹಿಂದೆಗೆ ಏನ್ ಬೇಕ್ರ ಪೂಚ್ರಿ.
ನಾನು ಪೂಸ್ ನೋಡಿ ಗೀಸ್ತೇನೆ.
ಹಾ ಸರ್, ನಾ ಗೀಸ್ತೇನೆ.
ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರೆ ಹಿಂದ್ಯಾಗ? ನಾನು ಕೆಲಸ ಬಿಟ್ಟೇನಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರ?
ಇದರಾವು.
ಜೋರಾಗಿ ಚಪ್ಪಾಳೆ ಬರ್ಲಿ. ಇದು ಒಂದು ಕರೆಕ್ಟ್ ಹೇಳಿದ ಮಗಾವ ಅಣ್ಣ. ಇನ್ನ ಐತಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಇದರ ಅವತ್ರಿಗೆ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ?
ಬರ್ರಿ.
ಹಾ, ನೋಡು ನೋಡು ನೋಡು, ಮನ್ ಹಿಂಗೆ ಐತ್ ನಾವ.
ಅದರಾವು.
ನೀ ದೊಡ್ಡ ಹಬ್ಬವು.
ನೀ ದೊಡ್ಡ ಬಡ್ಬೇಕಾವು.
ಎಲ್ಲ ಚಿನಿಗೆ ಮಸಿಡಿ ಅವನ.
ಎಲ್ಲ ಹೋತಿ ಕಡ್ದವಣ. ಏ, ಇಲ್ಲ, ಇತ್ತ ಮಾತಾಡಕತ್ತೀನಿ. ತುಪ್ಪ ಆತ್ರಿ ಸರ, ತುಪ್ಪ.
ನಿನ್ನ ತುಪ್ಪದಾಗ ಮುಣಸ್ನ ತಡಿ, ನಿಮ್ಮ ಫೋನ್ ಮಾಡಿ ಓಡು.
ಏ,
ನಿಮ್ಮ ಮಾಡ mummy.
Hello mummy.
ಹಾ.
Hi mummy.
ಅಯ್ಯ.
ಹಾ, ಇವತ್ತು ಕಾರ್ಯಕ್ರಮ ಐತೆ ಅಂತ ಹೇಳಿದ್ನಲ್ಲ.
ಹಾ.
ಹಾ ಹಾ, ಗೋಕಾಕ್ ಸೈಡ್ ಅಲ್ಲಿ ಬಂದಿದ್ದೇನೆ ಮಮ್ಮಿ. ಹ್ಮ್ ಹ್ಮ್ ಓ ಶಿಟ್. ಹೌದಾ? ಹಾ, ಹಾ, ಹೌದಾ? ಆಯ್ತಾಯ್ತಾಯ್ತು ಸರ, ಸಿಹಿ ಸುದ್ದಿ ಐತ್ರಿ ಸರ, ಸಿಹಿ ಸುದ್ದಿ ಐತ್ರಿ.
ಹೌದಾ?
ಸರ, ಸಂತಸ ಸುದ್ದಿ ಐತ್ರಿ.
ಸಿಹಿ ಸುದ್ದಿ.
ಸರ, ಸಂತಸ ಸುದ್ದಿ ಐತಿ ಬರ್ಲಿ.
ಹೇಳ.
ಕಿವಿ ಹೇಳ್ತೀನಿ ಬರ್ಲಿ.
ಹಾ.
ಸರ, ಇನ್ನೊಂದ್ ಸ್ವಲ್ಪ ಹಾಕಿಲ್ಲ.
ಹಾ.
ಸರ, ಸಂತಸ ಸುದ್ದಿ ಐತಿ ಬರ್ಲಿ.
ಲೇ ನಿನ್
ಏ ಸಮಾನ ಸರ, ಇವತ್ತು ನಮ್ಮ ಮನ್ಯಾಗ ಕೋಳಿ ತತ್ತಿ ಇಟ್ಟೈತಂತ್ರಿ.
ಇದು ನಿನಗೆ ಸಿಹಿ ಸುದ್ದಿ?
ಹಾ ರೀ.
ಕೋಳಿ ತತ್ತಿ ಇಟ್ಟತೆ, ಹುಂಜ ತತ್ತಿ ಇಟ್ಟತೆ?
ಕೋಳಿ.
ಕೋಳಿ ತತ್ತಿ ಇಟ್ಟತೇನು? ಓಕೆ, ಜೋರಾಗಿ ಚಪ್ಪಾಳೆ ಬರ್ರಿ. ನಾವೇನ ಮಾತಾಡ್ತಾನೆ ಬೇಸರ ಆತ್ ಮೇಲೆ.
ಸರ, ಇಷ್ಟೊತ್ತಲ್ಲಿ ನೀವು ಪ್ರಶ್ನೆ ಕೇಳಿದ್ರೆ ಈಗ ನಾನು ಪ್ರಶ್ನೆ ಕೇಳ್ತೀನಿ ರೀ.
ಹಾ.
ನಾ ಹೇಳ್ದಂಗ ನೀವು ಮಾಡಿದ್ರ 1 ಲಕ್ಷ ರೂಪಾಯಿ ಕೊಡ್ತೀನಿ ರೀ.
ಹಾ. ಅವ್ರಿಗೊಂದ್ ಸ್ವಲ್ಪ ಬೇಡರ್ ಬೇಡ, ಒಂದರ ಹಾಕ್ರಿ ಅಂತಂದು.
ಅಣ್ಣ, ಯೂಟ್ಯೂಬಿಗೆ ವಿಡಿಯೋ ಹಾಕ್ರಿ ನಮ್ದು, ಎಲ್ಲಾರು ನಮ್ನ ಕೇಳ್ತಾರೆ.
ಹಾ ಶಿಷ್ಯ.
ಹಾ, ನಾ ಹೇಳ್ದಂಗ ನೀವು ಮಾಡಿದ್ರ 1 ಲಕ್ಷ ರೂಪಾಯಿ ಕೊಡ್ತೀನಿ ರೀ. ಮಾಡ್ತೀರಾ? ನಿಮ್ದು ಆಗಲ್ ಮಾಡ್ರಿ.
ಮಾಡಿನ್ ತಗ.
ಇನ್ನ ಸ್ವಲ್ಪ, ಇನ್ನ ಸ್ವಲ್ಪ.
ಸಾಕ್ ತಗಲ್ಲ.
ಏ, ಇನ್ನ ಸ್ವಲ್ಪ.
ಇನ್ನೇ ಆ ಕೆಲಸ ಬಿಟ್ಟಿನಿ.
ಆ. ಇನ್ನ ಸ್ವಲ್ಪ.
ಅಯ್ಯಯ್ಯೋ, ಸುದ್ದ ಆತಣಿ.
ಇನ್ನ ಸ್ವಲ್ಪ. ಈಗ ನಾನು ಬಿಡು ಕಾಶಿ ಬರ್ರಿ.
ದೊಡ್ಡ ಕಥೆ ಹೇಳಿದ್ ಮಗವ. ಅದೇ ಹೊಣಕೆ ಕಿಂಡಿ ನಮಗನ.
ಇಲ್ರಿ ಈಯ.
ಇದು ಚಂದ ಮಾಡ್ತಾನ ಮಗ ಅವಾಗ. ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ.